ಹೋರಾಟಕ್ಕೆ ಜಯವಾಗಲಿ. ಅಂಗವಿಕಲರಿಗೆ ರೈಲು ಪ್ರಯಾಣ ರಿಯಾಯಿತಿ ಕೊಡಲೇಬೇಕು. ಅಂಗವಿಕಲರಿಗೆ ರೈಲು ನಿಲ್ದಾಣ ಪ್ಲಾಟ್ಫಾರ್ಮ್ ಸಮಸ್ಯೆ ಬಗೆಹರಿಸಿ.
ಪರಿಹರಿಸಿ, ಪರಿಹರಿಸಿ.
ರೈಲು ಪ್ರಯಾಣ ರಿಯಾಯಿತಿ UDID card ಮಾನ್ಯತೆ ಕೊಡಲೇಬೇಕು.
ಸ್ಟೇಷನ್ ಮ್ಯಾನೇಜರ್ ಇಲ್ಲ.
ಅಂಗವಿಕಲರಿಗೆ ಪ್ರಯಾಣ ರಿಯಾಯಿತಿ ಕೊಡಲೇಬೇಕು. ರೈಲು ಪ್ರಯಾಣ ರಿಯಾಯಿತಿ UDID card ಮಾನ್ಯತೆ ಕೊಡಲೇಬೇಕು. ಅಂಗವಿಕಲ ರೈಲು ಬೋಗಿಯಲ್ಲಿ ಶೌಚಾಲಯ ಸ್ವಚ್ಛತೆ ಕಾಪಾಡಲೇಬೇಕು.
ಅವರಿಗೆ ಮಾಹಿತಿ ಕೊಡದೆ ಹಣವನ್ನು ವಸೂಲಿ ಮಾಡುತ್ತಿರುವುದು ಅನೇಕ ರೈಲ್ವೆ ಸ್ಟೇಷನ್ಗಳಲ್ಲಿ ಕಂಡುಕೊಂಡಿದ್ದೇವೆ. ಅದನ್ನು ಮುಂದಿನ ದಿನಗಳಲ್ಲಿ ತಡೆಗಟ್ಟಬೇಕು. ಹಾಗೆಯೇ ಅಂಗವಿಕಲರಿಗೆ ಕೊಡುವಂತಹ ರೈಲ್ವೆ ಪಾಸ್ ಏಕರೂಪವಾಗಿ ಇರ್ತದೆ, ಕೆಲವೊಮ್ಮೆ ಹಿಂದೆ ಇರ್ತದೆ. ಸಾಮಾನ್ಯವಾಗಿ ವೀಲ್ಚೇರ್ ಅಲ್ಲಿ ಹೋಗುವಂತ ವ್ಯಕ್ತಿಗಳಿಗೆ ಆ ಬೋಗಿಗೆ ಹೋಗಲಿಕ್ಕೆ ಕಷ್ಟ ಆಗುತ್ತೆ. ಆದ್ದರಿಂದ ಎಕ್ಸ್ಪ್ರೆಸ್ ರೈಲ್ವೆಯಲ್ಲಿ, ಅಂದ್ರೆ ಅತಿವೇಗ ರೈಲ್ವೆ ಇನ್ನು ಕನ್ಸೆಷನ್ ಕೊಡ್ತಾ ಇಲ್ಲ, ಅದನ್ನು ಕೊಡಬೇಕು. ಹಾಗೆ ಶೌಚಾಲಯಗಳು.
ಅಂಗವಿಕಲರಿಗೆ ರೈಲು ನಿಲ್ದಾಣದ ಸ್ವಚ್ಛತೆಯನ್ನು ಕಾಪಾಡಲೇಬೇಕು.
ಕಾಪಾಡಬೇಕು, ಕಾಪಾಡಬೇಕು.
ರೈಲು ಪ್ರಯಾಣ ರಿಯಾಯಿತಿ UDID card ಮಾನ್ಯತೆ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಅಂಗವಿಕಲರ ರೈಲು ಬೋಗಿಯಲ್ಲಿ ಶೌಚಾಲಯ ಸ್ವಚ್ಛತೆಯನ್ನು ಮಾಡಲೇಬೇಕು. ಅಂಗವಿಕಲ ಎಲ್ಲರಿಗೂ 75% ಪ್ರಯಾಣ ರಿಯಾಯಿತಿ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಅಂಗವಿಕಲರ ಬೋಗಿ ನಿರ್ದಿಷ್ಟ ಸ್ಥಳವನ್ನು ಗುರುತಿಸ.